ನಂದಿರಥ ಯಾತ್ರೆಗೆ ವಿವಿಧ ಹಿಂದೂಪರ ಸಂಘಟನೆಗಳಿಂದ ಅದ್ದೂರಿ ಸ್ವಾಗತ. ಗೋಮಾತೆ ರಕ್ಷಿಸಿದರೆ ನಮ್ಮನ್ನು ನಾವು ರಕ್ಷಿಸಿಕೊಂಡಂತೆ. ಶ್ರೀ ಭಕ್ತಿಭೂಷಣ್ ದಾಸ್. ಮೂವರು ದನಗಳರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿರುವ ಹೊನ್ನಾವರದ ಪೊಲೀಸರು. ಜನವರಿ 26ರಂದು ನೆಮ್ಮದಿಯಲ್ಲಿ ಸತ್ಯವನ್ನೇ ಹೇಳುತ್ತೇನೆ ನಾಟಕ ಜೀವನ್ಮುಖಿಯ ರಂಗಕರ್ಮಿ ರಮಾಸಂದ್ ಅಯ್ಯನ್ ಕೈ. ದೌರ್ಜನ್ಯಕ್ಕೊಳಗಾದ ಪರಿತ್ಯಕ್ತ ಮಹಿಳೆಯರ ಆಶ್ರಯಕ್ಕಾಗಿ ಶಿರಸಿಯಲ್ಲಿ ಆರಂಭವಾಗಿದೆ ಶಕ್ತಿ ಸದನ. ಸ್ಕೊಡ್ವೆಸ್ ಮುಖ್ಯಸ್ಥ ಡಾಕ್ಟರ್ ವೆಂಕಟೇಶ್ ನಾಯ್ಕ್. 15ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಹಾಗೂ ನೌಕರರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ ಎಸಿ ಕಾವ್ಯರಾಣಿ. ದಾಸನಕೊಪ್ಪದಲ್ಲಿ ಯಶಸ್ವಿಯಾಗಿ ನಡೆದ ಬಿಪಿ ಶುಗರ್ ಆರೋಗ್ಯ ತಪಾಸಣಾ ಶಿಬಿರ. ಶಿರಸಿ ವಿಭಾಗೀಯ ಕಚೇರಿಯಲ್ಲಿ ಅರ್ಥಪೂರ್ಣವಾಗಿ ನಡೆದ ಚಾಲನಾ ಸಿಬ್ಬಂದಿಗಳ ದಿನಾಚರಣೆ. ಶಿರಸಿಯಲ್ಲಿ ಯಶಸ್ವಿ ಎರಡನೇ ದಿನಕ್ಕೆ ಮುನ್ನುಗ್ಗಿ ಜನಜಾತ್ರೆ ಸೃಷ್ಟಿಸಿರುವ ಆಲೆಮನೆ ಉತ್ಸವ. ಗೋ ಸೇವಾ ಗತಿವಿಧಿ ಶಿರಸಿ ನಂದಿ ರಥಯಾತ್ರೆಗೆ ಶ್ರೀ ಮಾರಿಕಾಂಬ ದೇವಸ್ಥಾನದಿಂದ ಚಾಲನೆ ನೀಡಲಾಯಿತು. ಮೆರವಣಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ರುದ್ರದೇವರ ಮಠಕ್ಕೆ ತೆರಳಿ ಸಭೆಯಾಗಿ ಮಾರ್ಪಾಡುಗೊಂಡಿತು. ಮೆರವಣಿಗೆಯಲ್ಲಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ, ನಂದಿಯಾತ್ರೆ ಸಂಯೋಜಕ ಹರೀಶ್ ಕರ್ಕಿ, ಬಜರಂಗ ದಳದ ಅಮಿತ್ ಶೇಟ್, ಪ್ರಮುಖರಾದ ನಂದನ್ ಸಾಗರ್, ಆನಂದ್ ಸಾಲೆ, ಸುರೇಶ್ ಚಂದ್ರ ಹೆಗಡೆ ಇತರರಿದ್ದರು. ನಂದಿ ರಥಯಾತ್ರೆಗೆ ಮಹಿಳೆಯರು ಕುಂಭಮೇಳ ಸ್ವಾಗತ ನೀಡಿದರು.
ಡಿಸೆಂಬರ್ 31ನೇ ತಾರೀಕು ಮಂಗಳವಾರದಿಂದ ಮುಂದಿನ ಮಾರ್ಚ್ 29ನೇ ತಾರೀಕು ಶನಿವಾರದ ತನಕ ನಂದಿ ರಥಯಾತ್ರೆ. ನಂದಿ ಎನ್ನುವ ಧೂಪ ಸ್ಮರಿಸುತ್ತ ಯಾತ್ರೆಗೈದರು ಭಕ್ತರು. ನಂದಿ ಯಾತ್ರೆಯು ಸಾಗೋ ವೈಭವ ನೋಡ ಬನ್ನಿರಿ ಎಲ್ಲರೂ. ದೇವ ನೋಡುತ್ತ ಧ್ಯಾನ ಮಾಡುತ್ತ ಶಿವನ ನೋಡುವ ಕಂಗಳು. ನಂದಿ ಮಂಟಪ ಏರಿ ಕುಳಿತಿಹ ಶಿವನ ಪ್ರೀತಿಯ ಆಕಳು.
ಹೊನ್ನಾವರ ತಾಲೂಕಿನ ಸಾಲ್ಕೋಡ್, ಕೊಂಡಾಕುಳಿ, ಹೋಹೊಸಕುಳಿ ಸೇರಿದಂತೆ ಇನ್ನಿತರ ಕಡೆ ದನಗಳ್ಳತನ ಮಾಡಿದ ಆರೋಪಿತರಾದ ಹೊನ್ನಾವರ ತಾಲೂಕಿನ ಹೇರಂಗಂಡಿ ಅಬ್ಕಾರ್ ಕಾಲೋನಿಯ ಅಲ್ತಾಬ್ ಅಹಂ ಕಟಾಪುರುಷು, ಮತೀನ್ ಅಹಮದ್ ಕಟಾಪುರುಷು ಹಾಗೂ ಮೊಹಮ್ಮದ್ ಹುಸೇನ್ ಅಬ್ಬಾಸ್ ಕೂರ್ಸೆ ಇವರನ್ನು ಬಂಧಿಸಿರುವ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಮಹೇಶ್ ಕೆ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐಗಳಾದ ಸಿದ್ದರಾಮೇಶ್ವರ ಎಸ್, ಯೋಗೇಶ್ ಕೆಎಂ, ಸಂತೋಷ್ ಕಾಯ್ಕಣಿ, ಪಿಎಸ್ಐಗಳು ಪಾಲ್ಗೊಂಡಿದ್ದರು. ಜೀವನ್ಮುಖಿ ನಾವು ನೀವು ಬಳಗ ಶಿರಸಿ ಸಂಯೋಜನೆಯಲ್ಲಿ ಶಿರಸಿಯ ಜನತೆಗೆ ಗಣರಾಜ್ಯೋತ್ಸವದ ವಿಶೇಷ ಕೊಡುಗೆಯಾಗಿ ಸತ್ಯವನ್ನೇ ಹೇಳುತ್ತೇನೆ ಎಂಬ ನಾಟಕವನ್ನು ಜನವರಿ 26ರಂದು ಸಂಜೆ 6 ಗಂಟೆಗೆ ನೆಮ್ಮದಿ ರಂಗಭೂಮಿಯಲ್ಲಿ ಏರ್ಪಡಿಸಲಾಗಿದೆ ಎಂದು ಜೀವನ್ಮುಖಿಯ ರಮಾನಂದ ಐನಕೈ ನೆಮ್ಮದಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಪಿ ಹೆಗಡೆ, ಶ್ರೀಮತಿ ಉಷಾ ಅನೈಕೈ ಹಾಗೂ ಸತೀಶ್ ಹೆಗಡೆ ಉಪಸ್ಥಿತರಿದ್ದರು.
ತುಂಬಾ ಪ್ರಸಿದ್ಧರು ಆಗಿದ್ದಾರೆ, ಕಾಂಟ್ರವರ್ಷಿಯಲ್ ವ್ಯಕ್ತಿಯೂ ಕೂಡ. ಈ ವರ್ಷ ಅವರು ಈ ಸತ್ಯವನ್ನೇ ಹೇಳುತ್ತೇನೆ ಅನ್ನುವಂಥ ಒಂದು ನಾಟಕವನ್ನು ರಚಿಸಿ ನಿರ್ದೇಶನ ಮಾಡಿದ್ದಾರೆ. ಇದ್ರದ್ದು ಈ ನಾಟಕದ ಜಿಸ್ಟ್ ಏನಂದ್ರೆ, ಒಂದು ಆತ್ಮಸಾಕ್ಷಿ ನ್ಯಾಯಾಲಯ ನಾಟಕದಲ್ಲಿ ಪ್ರಾರಂಭ ಆಗ್ತದೆ. ಒಬ್ಬ ಹಳ್ಳಿಯ ರೈತ ಅದರ ನ್ಯಾಯಾಧೀಶ, ಒಬ್ಬ ಅಮಾಯಕ ಮಹಿಳೆ ನ್ಯಾಯವಾದಿ ವಕೀಲೆಯಾಗಿರ್ತಾಳೆ. ಅವರು ಇತಿಹಾಸದ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 5 ಜನರಿಗೆ ಸಮನ್ಸ್ ನೀಡ್ತಾರೆ. ಗಾಂಧಿ, ಪಟೇಲ್, ಸುಭಾಷ್ ಚಂದ್ರ ಬೋಸ್, ನೆಹರು ಇತ್ಯಾದಿಗಳಿಗೆ 5 ಜನರಿಗೆ ಸಮನ್ಸ್ ನೀಡಿ ಅವರು ಆ ಕೋರ್ಟಿಗೆ ಬರ್ತಾರೆ. ಕೋರ್ಟಿಗೆ ಬಂದ ಮೇಲೆ ಒಂದು ಕಂಡೀಷನ್ ಆಗ್ತದೆ ಕೋರ್ಟಲ್ಲಿ, ಇದು ಆತ್ಮಸಾಕ್ಷಿ ನ್ಯಾಯಾಲಯ ಆದ್ರಿಂದ ಯಾರು ಸುಳ್ಳು ಹೇಳಲಿಕ್ಕಿಲ್ಲ, ಸತ್ಯವನ್ನೇ ಹೇಳಬೇಕು ಅಂತ. ಆ ಸತ್ಯವನ್ನ ಹೇಳುವ ಭರಾಟೆಯಲ್ಲಿ ವಾದ ವಿವಾದಗಳು ತುಂಬಾ ಸ್ವಾರಸ್ಯಕರವಾದದ್ದು. ಅದನ್ನ ಜನ ನೋಡಿ ಎಂಜಾಯ್ ಮಾಡಬೇಕು. ಇದರೊಳಗೆ ಇಷ್ಟೇ ಇದ್ದಿದ್ದು 4 ಇತಿಹಾಸದ ಗ್ರಂಥ ಮತ್ತೆ ಇಲ್ಲಿ ಬರುವಂತ ಮಹನೀಯರ ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿ ಅವ್ರು ಏನ್ ಹೇಳ್ಕೊಂಡಿದಾರೋ ಅದನ್ನ ಅವರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಹಾಗಾಗಿ ನಮಗೂ ಕೂಡ ಇದ್ರ ಬಗ್ಗೆ ಕುತೂಹಲ ಇತ್ತು.
ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ನಂತರ ವೈಶಾಲಿ ಹೆಗಡೆಯವರು, ನಾವು ನೀವು ಬಳಗ, ನಂತರ ನಮ್ಮ ಜೀವನ್ಮುಖಿ. ಇಲ್ಲೊಂದು ಕ್ಲಾರಿಫಿಕೇಶನ್ ಅಂದ್ರೆ, ನಾವು ಐನ್ ಕೈಯವರೆಲ್ಲ ಬಂದ್ರಿ ಅಂದ್ರೆ ಅಂಕ ಸಂಸಾರ ಅಂತ ಕರೀತಾರೆ. ನಾವು ಜೀವನ್ಮುಖಿ ಸಂಸ್ಥೆಯನ್ನ 2009ರಲ್ಲಿ ಒಂದು ತಾಂತ್ರಿಕ ಕಾರಣಗಳಿಗಾಗಿ ಹುಟ್ಟಾಕಿದ್ವಿ. ಎರಡೆರಡು ಸಂಸ್ಥೆಯನ್ನ ನಡೆಸೋದು ಬೇಡ ಅನ್ನೋ ಕಾರಣಕ್ಕೆ ಅಂಕ ಸಂಸಾರ ಜೀವನ್ಮುಖಿಯಲ್ಲಿ ಮರ್ಜ್ ಆಗಿದೆ. ಈ ಒಂದು ನಾಟಕ ಪ್ರದರ್ಶನಕ್ಕೆ ಸ್ವಲ್ಪ ನಮಗೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿನ 18ರಿಂದ 50 ವರ್ಷದ ಒಳಗಿನ ದೌರ್ಜನ್ಯಕ್ಕೊಳಗಾದ ಪರಿತ್ಯಕ್ತ ಅಸಹಾಯಕ ನಿರಾಶ್ರಿತ ಮಹಿಳೆಯರ ರಕ್ಷಣೆ ಹಾಗೂ ಆಸರೆಗಾಗಿ ಸರ್ಕಾರ, ಸಂಸ್ಥೆ ಹಾಗೂ ಸಮುದಾಯದ ಸಹಭಾಗಿತ್ವದಲ್ಲಿ ಶಕ್ತಿ ಸದನ ಕಾರ್ಯಕ್ರಮವನ್ನು ಆರಂಭಿಸಿದ್ದು, ಯಾವುದೇ ಆಸರೆ ಇಲ್ಲದೆ ನಿರ್ಗತಿಕರಾದ ದೌರ್ಜನ್ಯಕ್ಕೊಳಗಾದ ಪರಿತ್ಯಕ್ತ ಮಹಿಳೆಯರಿಗೆ ತತ್ಕ್ಷಣ ಕಾಳಜಿ ಮತ್ತು ರಕ್ಷಣೆ, ತಾತ್ಕಾಲಿಕ ಆಶ್ರಯ, ಅವಶ್ಯಕತೆ ನೆರವು, ಚಿಕಿತ್ಸೆ ಸಮಾಲೋಚನೆ, ಕಾನೂನು ನೆರವು ಹಾಗೂ ತರಬೇತಿ ನೀಡಿ ಸಮಾಜ ಮುಖ್ಯವಾಹಿನಿಗೆ ತಲುಪಿಸುವ ಕಾರ್ಯವನ್ನು ಈ ಶಕ್ತಿ ಸದನದಿಂದ ಮಾಡಲಾಗುತ್ತಿದೆ ಎಂದು ಸ್ಕ್ವಾಡ್ವೆಸ್ ಮುಖ್ಯಸ್ಥರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು ಶಕ್ತಿ ಸದನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಸರಸ್ವತಿ ಎನ್ ರವಿ ಇತರರು ಉಪಸ್ಥಿತರಿದ್ದರು.
ಮಹಿಳೆಯರಿಗೆ ತಕ್ಷಣದಲ್ಲಿ ಆಶ್ರಯ ಒದಗಿಸಬೇಕು ಅನ್ನೋದು ಸರ್ಕಾರದ ಅದೇ ಒಂದು ಆಶಯ. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಶಕ್ತಿ ಸದನ ಎಂಬ ಈ ಯೋಜನೆ ಮೊದಲು ಸ್ವಧಾರ ಗೃಹ ಅಂತಿತ್ತು, ಮತ್ತೆ ಶಾರ್ಟ್ ಸ್ಟೇ ಹೋಮ್ ಅಂತಿತ್ತು. ಈ ಬೇರೆ ವಿಧದಲ್ಲಿ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ರು. ಈಗ ಎರಡು ಯೋಜನೆಯನ್ನ ಸೇರಿಸಿ ಶಕ್ತಿ ಸದನ ಅನ್ನೋ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಇದು ನಡೀತಾ ಇದೆ. ಈ ಒಂದು ಉತ್ತರ ಕನ್ನಡ ಜಿಲ್ಲೆ, ಇಡೀ ಜಿಲ್ಲೆಗೆ ಇದು ಒಂದು ಕೇಂದ್ರ ಇರ್ತದೆ. ಇದು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಒಂದು ಕೇಂದ್ರ ಇರುತ್ತೆ ಮತ್ತು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕೇಂದ್ರಗಳು ಕೂಡ ಇರುವ ಸಾಧ್ಯತೆಗಳಿದೆ. ನಮ್ಮ ಜಿಲ್ಲೆಯಲ್ಲಿ ಇದು ಏಕೈಕ ಸಂಸ್ಥೆ, ಈ ಏಕೈಕ ಒಂದು ಕೇಂದ್ರ. ಮೊದಲು ಸ್ವಧಾರ ಗೃಹ ಅಂತ ಇತ್ತು, ಇದು ಶಕ್ತಿ ಸದನವಾಗಿ ಮಾರ್ಪಟ್ಟಿದೆ. ಮೊದಲು ಮರಾಠಿಕೊಪ್ಪದಲ್ಲಿ ಬೇರೆ ಕಟ್ಟಡದಲ್ಲಿತ್ತು, ಈಗ ಈ ಕಟ್ಟಡಕ್ಕೆ ಇದು ಬದಲಾವಣೆ ಆಗಿದೆ. ಈ ಒಂದು ಕೇಂದ್ರದ ವಿಶೇಷ ಏನು ಅಂತಂದ್ರೆ, ಯಾವುದೇ ರೀತಿಯ ಮಹಿಳೆಯರಿಗೆ ತೊಂದರೆ ಆದಾಗ, ಯಾವುದೇ ರೀತಿಯ ಅವರಿಗೆ ರಕ್ಷಣೆ ಬೇಕಾದಾಗ, ಯಾವುದೇ ರೀತಿಯ ಅಸಹಾಯಕರು ಅಂತ ಆದಾಗ, ಅವರು ಯಾವುದೇ ರೀತಿ ಸಮಸ್ಯೆಗೊಳಗಾದಾಗ ಅವರು ಈ ಕೇಂದ್ರಕ್ಕೆ ಬಂದು 3ರಿಂದ 5 ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡಬಹುದು. ಯಾವುದೇ ಮಹಿಳೆ 3ರಿಂದ 5 ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡಬಹುದು. ಜೊತೆನಲ್ಲಿ ಆ ತಾಯಂದ್ರ ಜೊತೆ, ಮಹಿಳೆಯರ ಜೊತೆಗೆ 0ದಿಂದ 12 ವರ್ಷದವರೆಗಿನ ಹುಡುಗರು, ಗಂಡು ಮಕ್ಕಳಾದ್ರೆ 0ದಿಂದ 12 ವರ್ಷದವರೆಗಿನ ಅವರಾದ್ರೆ ಇಲ್ಲಿ ಉಳಿಬಹುದು. ಅದೇ ರೀತಿಯಲ್ಲಿ ಹೆಣ್ಮಕ್ಳಾದ್ರೆ 0ದಿಂದ 6 ಬದಲಿ ವ್ಯವಸ್ಥೆ ಪುನರ್ವಸತಿ ಆಗುವವರೆಗೆ ಇಲ್ಲಿ ಇರ್ಬೋದು. ಹೆಚ್ಚಿನ ಮೊದಲನೇ 3 ವರ್ಷ, ಮತ್ತೆ ಅವರಿಗೆ ಹೆಚ್ಚಿನ ರಕ್ಷಣೆ ಅವಶ್ಯಕತೆ ಇದೆ ಅಂತ ಆದ್ರೆ ಅವರು 5 ವರ್ಷದವರೆಗೂ ಕೂಡ ಈ ಒಂದು ಕೇಂದ್ರದಲ್ಲಿ ಅವರ ಆಶ್ರಯನ ಪಡೆಯಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಇಲ್ಲಿ ಯಾರು ಆಶ್ರಯನ ಪಡೀತಾರೋ ಅವರಿಗೆ ಇಲ್ಲಿ ಎಲ್ಲಾ ರೀತಿಯ ರಕ್ಷಣೆಯನ್ನ ಇಲ್ಲಿ ಸಾಯಂಕಾಲ ಪೊಲೀಸ್ ಬಿಟ್ಟಿರ್ತದೆ. ಎಲ್ಲ ರೀತಿಯಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಸಹಕಾರದೊಂದಿಗೆ ಅವರಿಗೆ ಲೀಗಲ್ ಸಪೋರ್ಟ್ ಕೂಡ ಕೊಡ್ತಾರೆ. ಯಾವುದೇ ರೀತಿ ಕಾನೂನು ಸಪೋರ್ಟ್ ಬೇಕಂದ್ರೆ ಲೀಗಲ್ ಸಪೋರ್ಟ್ ಕೊಡ್ತಾರೆ. ಇಲ್ಲಿ ಫಸ್ಟ್ ಏಡ್ ಕಿಟ್ನ ವ್ಯವಸ್ಥೆ ಇರ್ತದೆ. ಊಟ, ವಸತಿ ಎಲ್ಲ ವ್ಯವಸ್ಥೆಗಳು ಅವರಿಗೆ ಉಚಿತವಾಗಿರ್ತದೆ ಇಲ್ಲಿ. ಆ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದ್ರೆ ಈಗಾಗಲೇ ಅವ್ರನ್ನ ತಾಲೂಕು ಹಾಸ್ಪಿಟ್ಲಿಗೆ ಇಲ್ಲ ಅವ್ರನ್ನ ಹಾಗೆ ಇರ್ಲಿಕ್ಕೆ ಹೇಳಿದ್ರೆ ಅವರಿಗೆ ಯೋಗ, ಅವರಿಗೆ ಲೈಫ್ ಸ್ಕಿಲ್ಗಳನ್ನ ಕಲಿಸ್ತೇವೆ, ಅವರಿಗೆ ಯೋಗ ಮತ್ತು ಬೇರೆ ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತೇವೆ. ಒಟ್ಟು ಮಾನಸಿಕ ಒತ್ತಡದಿಂದ ಅವರು ಹೊರಗೆ ಬರೋದಕ್ಕೆ ಏನೆಲ್ಲ ಮಾರ್ಗಗಳು ಬೇಕು ಆ ರೀತಿ ಕೌನ್ಸಿಲಿಂಗ್ಗಳನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಹೋಗೋದಕ್ಕೆ, ಅವರು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಬೇಕಾದಂತ skilled vocational training centre training ಅನ್ನು ಕೂಡ ಕೊಡ್ತೇವೆ. ನೇರವಾಗಿ ಬಂದು ಸಂಸ್ಥೆಯನ್ನು ಸಂಪರ್ಕ ಮಾಡ್ಬೋದು. ನೇರವಾಗಿ ಅವರು ತಮಗೆ ಸಹಾಯ ಬೇಕು ಅಂತಾದ್ರೆ, ರಕ್ಷಣೆ ಬೇಕು ಅಂದ್ರೆ ನೇರವಾಗಿ ಅವರು ಶಕ್ತಿ ಸದನಕ್ಕೆ ಬರ್ಬೋದು. ಅದೇ ಮಹಿಳಾ ಮತ್ತು
15ನೇ ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂಗವಾಗಿ ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರು ಶಿರಸಿಯ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತ ಸೈನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಮತದಾರರ ಪ್ರತಿಜ್ಞಾವಿಧಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
ಶಿರಸಿ ತಾಲೂಕಾ ಸಂತೊಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ದಾಸನಕೊಪ್ಪ ಇವರಿಂದ ಬಿಪಿ ಮತ್ತು ಶುಗರ್ ತಪಾಸಣಾ ಶಿಬಿರವನ್ನು ನಡೆಸಲಾಗಿತ್ತು. ಶಿಬಿರದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಭದ್ರುಗೌಡರು ವಹಿಸಿದ್ದರು. ವೇದಿಕೆಯಲ್ಲಿ ಡಾಕ್ಟರ್ ರಿದಾ ಫಾತಿಮಾ, ಆಸ್ಪತ್ರೆಯ ಸಿಬ್ಬಂದಿ ಚಿತ್ರಾ ಧಾರವಾಡ್ಕರ್, ಅಂಗನವಾಡಿ ಕಾರ್ಯಕರ್ತೆ ಸವಿತಾ ಕೆ ಬಿಜಾಪುರ್, ಆಶಾ ಕಾರ್ಯಕರ್ತೆ ಗೀತಾ ವಿ ತಂಬ್ಳಿ, ಗ್ರಾಮದ ಹಿರಿಯರಾದ ಎಸ್ಬಿ ಗೌಡ್ರು, ಬಂಗಾರಣ್ಣ, ಲೇಖಕ್ ಪ್ರಭುಗೌಡ್ರು ಇತರರು ಇದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಿದಾ ಫಾತಿಮಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. 70ಕ್ಕೂ ಅಧಿಕ ಜನರು ತಪಾಸಣೆ ಪ್ರಯೋಜನವನ್ನು ಪಡೆದುಕೊಂಡರು. ಯುವರಾಜ ಜೇಗೌಡರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಶಿರಸಿ ಡಿಪೋದಲ್ಲಿ ರಸ್ತೆ ಸುರಕ್ಷತೆಯ ಉಪಕ್ರಮದ ಭಾಗವಾಗಿ ಹಗಲು ರಾತ್ರಿ ಎನ್ನದೆ ಮಳೆ ಬಿಸಿಲು ಚಳಿಗೆ ಅಳುಕದೆ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಜವಾಬ್ದಾರಿಯುತವಾಗಿ ತಲುಪಿಸುವ ಮಹತ್ವದ ಜವಾಬ್ದಾರಿಯನ್ನು ಹೊತ್ತು ಕರ್ತವ್ಯ ನಿರ್ವಹಿಸುವ ಚಾಲನಾ ಸಮುದಾಯದ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುವುದಕ್ಕಾಗಿ ಮತ್ತು ಸಮಾಜದ ಸುರಕ್ಷತೆಗಾಗಿ ಅವರುಗಳು ನೀಡುವ ಧನಾತ್ಮಕ ಕೊಡುಗೆಯನ್ನು ಗೌರವಿಸಿ ಸಮಾಜವೂ ಕೂಡ ಅವರ ಬಗ್ಗೆ ಕಾಳಜಿ ವಹಿಸುತ್ತದೆ ಎಂಬ ಭರವಸೆಯನ್ನು ಚಾಲನಾ ಸಿಬ್ಬಂದಿಗಳ ಸಮುದಾಯದಲ್ಲಿ ಮೂಡಿಸಲು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನವರಿ 24ರಂದು ಚಾಲನಾ ಸಿಬ್ಬಂದಿಗಳ ದಿನಾಚರಣೆ ಆಚರಿಸಲಾಯಿತು. ಈ ದಿನ ಬೆಳಿಗ್ಗೆಯಿಂದಲೇ ಕರ್ತವ್ಯಕ್ಕೆ ಹೊರಡಲು ಅಣಿಯಾದ ಚಾಲಕ ಮತ್ತು ನಿರ್ವಾಹಕರುಗಳಿಗೆ ಸಿಹಿಯ ಜೊತೆಗೆ ಗುಲಾಬಿ ಹೂವನ್ನು ನೀಡಿ ಸುರಕ್ಷಿತ ಚಾಲನೆಗೆ ಧನ್ಯವಾದಗಳು ಎಂದು ಹೇಳಿ ಹುರಿದುಂಬಿಸಿ ಪ್ರೋತ್ಸಾಹಿಸಿ ಕರ್ತವ್ಯಕ್ಕೆ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಕಲ್ಯಾಣ ಅಧಿಕಾರಿಗಳಾದ ಪ್ರಕಾಶ್ ನಾಯ್ಕ್, ಘಟಕ ವ್ಯವಸ್ಥಾಪಕರಾದ ಸರ್ವೇಶ್ ಆರ್, ಸಂಚಾರ ಅಧೀಕ್ಷಕರಾದ ಮಹೇಶ್ ಜೋಗ್ಲೇಕರ್, ಲೆಕ್ಕಪತ್ರ ಮೇಲ್ವಿಚಾರಕರಾದ ಮಂಜುನಾಥ್ ಶೇಟ್ ಹಾಗೂ ಸಂಚಾರ ನಿಯಂತ್ರಕರಾದ ಅರವಿಂದ್ ಶೆಟ್ಟಿ ಮತ್ತು ಕೃಷ್ಣ ಈರೆಡ್ಡಿ ಉಪಸ್ಥಿತರಿದ್ದರು. ಯಲ್ಲಾಪುರ ತಾಲೂಕಿನ ಗುಳ್ಳಾಪುರದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ತರಕಾರಿ ತುಂಬಿದ ಲಾರಿ ಪಲ್ಟಿಯಾಗಿ ಲಾರಿಯಲ್ಲಿದ್ದ 10 ಜನ ಅಮಾಯಕ ಬಡ ತರಕಾರಿ ವ್ಯಾಪಾರಸ್ಥರು ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಕಾರವಾರದಲ್ಲಿ ಕರ್ನಾಟಕದ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಹಾಗೂ ಸಾರ್ವಜನಿಕರಿಂದ ಮೃತರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಸತೀಶ್ ಶೈಟ್, ನಗರಸಭೆ ಪೌರಾಯುಕ್ತ Jagadish, AE Sadanand Naik, Madhav Naik, GP Nayak, Deepak Kudalkar, Yakub, Ambesh, Abbas A Mulla, Fakkirappa Bhandari, Aziz, Mustaf, Sandeep Talkar, GP Naik ಇತರರು ಉಪಸ್ಥಿತರಿದ್ದರು. ಸಮಾಜಮುಖಿ ಚಿಂತನೆಯೊಂದಿಗೆ ನಿರಂತರ ನಮ್ಮ ಸುತ್ತಲಿನ ಸಮುದಾಯಕ್ಕೆ ಅಗತ್ಯವಿರುವ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ಶಿರಸಿ ರೋಟರಿಯು 64 ಸೇವಾ ಸಂಪನ್ನ ವರ್ಷಗಳನ್ನು ಸಂತೃಪ್ತಿಯಿಂದ ಪೂರೈಸಿ 65ಕ್ಕೆ ಪಾದಾರ್ಪಣೆ ಮಾಡಿದೆ. ರೋಟರಿ ಜಿಲ್ಲೆ 31 70ರಲ್ಲಿನ ಅತ್ಯುತ್ತಮ ರೋಟರಿ ಕ್ಲಬ್ಗಳಲ್ಲೊಂದಾಗಿರುವ ಶಿರಸಿ ರೋಟರಿಗೆ ಉತ್ಕೃಷ್ಟ ಸೇವಾ ಮಾನ್ಯತೆ ಇದೆ. ಈ ಬಾರಿ ಶಿರಸಿಯ ವಿಕಾಸಾಶ್ರಮ ಮೈದಾನದಲ್ಲಿ ರೋಟರಿಯ ಆಹಾರ ಮೇಳ ಹಾಗೂ ಆಲೆಮನೆ ಉತ್ಸವ 2025 ಇಂದಿನಿಂದ 4 ದಿನಗಳ ಕಾಲ ನಡೆಯುತ್ತಿದ್ದು, ಈ ಉತ್ಸವವು ಎರಡನೇ ದಿನವೂ ಕೂಡ ಅಭೂತಪೂರ್ವ ಯಶಸ್ಸು ಗಳಿಸಿದೆ. ಪ್ರತಿದಿನವೂ ಉತ್ತಮ ಕಲಾವಿದರುಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ತಾಜಾ ಕಬ್ಬಿನ ಹಾಲು, ಬೆಲ್ಲ, ತೊಡೆದೇವು, ಮಣ್ಣಿ ಇತ್ಯಾದಿ ಸ್ವಾದಿಷ್ಟಕರ ತಿಂಡಿ ತಿನಿಸುಗಳು, ಗೃಹ ಉಪಯೋಗಿ ವಸ್ತುಗಳು, ವಾಹನ, ಕೃಷಿ ಉಪಕರಣ, ಆಹಾರ ಮಳಿಗೆ ಮತ್ತಿತರ 100ಕ್ಕೂ ಹೆಚ್ಚಿನ ಮಳಿಗೆಗಳು ಇಲ್ಲಿ ಲಭ್ಯವಿದೆ. ಪ್ರತಿದಿನವೂ ಕೂಡ ಖ್ಯಾತ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಯೋಜಿಸಲಾಗಿದೆ. ಮೊದಲ ದಿನ ಸೋಲೋ ಡ್ಯಾನ್ಸ್ ಸ್ಪರ್ಧೆ ಯಶಸ್ವಿಯಾಗಿ ನಡೆಸಲಾಯಿತು. ಅದೇ ರೀತಿ ಎರಡನೇ ಪ್ರತಿಭಾನ್ವೇಷಣಾ ಸ್ಪರ್ಧೆ, ಮೂರನೇ ದಿನ ಅಂತ್ಯಾಕ್ಷರಿ ಸ್ಪರ್ಧೆ ಹಾಗೂ ನಾಲ್ಕನೇ ದಿನ ಮಿಸ್ಟರ್ ಸಿರ್ಸಿ ದೇಹದಾಢ್ಯ ಸ್ಪರ್ಧೆಗಳು ನಡೆಯಲಿವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.